ಗಾಳಿಗೆ ನಿಂತ್ಕೊಳ್ಳೋದಕ್ಕೂ ಕೂಡ ಆಗ್ತಾ ಇಲ್ಲ. ಮನೆಯ ಮೇಲ್ಛಾವಣಿಗಳು ಕೂಡ ಹಾರಿ ಹೋಗ್ತಾ ಇದೆ. ಮನೆಯಲ್ಲಿ ನೆಮ್ಮದಿಯಾಗಿರೋಣ ಅಂತಂದ್ರೆ ಒಂದ್ ಕಡೆ ಗುಡ್ಡ ಕುಸಿತದ ಭಯ, ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಗಂಜಿ ಕೇಂದ್ರಗಳನ್ನ ಈಗಾಗಲೇ ತೆರೆಯೋದಕ್ಕೆ ಸೂಚನೆಯನ್ನ ಕೂಡ ಕೊಡಲಾಗಿರುವಂಥದ್ದು. ಮತ್ತೆ ಯಾರು ಗುಡ್ಡ ಕುಸಿತದ ಪ್ರದೇಶದ ಬಳಿ ನೆಲೆಸಿರ್ತಾರೋ ನಿವಾಸಿಗಳಿಗೂ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಬೇರೆ ಬೇರೆ ಜಾಗಗಳಿಗೆ ನೀವು ಡಿವೈಡ್ ಆಗಿ ಅಥವಾ ನಿಮ್ಮ ಸಂಬಂಧಿಕರ ಮನೆಗೆ ಹೋಗಿ ಅಥವಾ ಮನೆ ಖಾಲಿ ಮಾಡುವಂತಹ ಕೆಲಸವನ್ನ ಮಾಡಿ ಅಂತ ಹೇಳಿ ಈಗಾಗಲೇ ಜಿಲ್ಲಾಡಳಿತ ಹೇಳ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಮನೆ ಖಾಲಿ ಮಾಡೋದಕ್ಕೂ ಕೂಡ ಸ್ವಲ್ಪ ಕಷ್ಟ ಸಾಧ್ಯ. ಯಾಕೆಂತಂದ್ರೆ ಮನೆಯಲ್ಲಿರುವಂತಹ ಪ ವಸ್ತುಗಳನ್ನೆಲ್ಲ ಕ್ಯಾರಿ ಮಾಡ್ಬೇಕಲ್ಲ, ಎತ್ಕೊಂಡು ಹೋಗ್ಬೇಕಲ್ಲ, ಎಲ್ಲಿಗೆ ಎತ್ಕೊಂಡು ಹೋಗ್ತಾರೆ, ಎಲ್ಲಿಗೆ ಹೋಗ್ತಾರೆ, ಅದು ಪ್ರಶ್ನೆ ಆಗಿದೆ. ಸೊ ಹಾಗಾಗಿ ನೆಂಟರಿಷ್ಟರ ಮನೆಗೆ ಹೋಗಿ ಪ್ರಾಣವನ್ನ ಉಳಿಸ್ಕೊಳ್ಳಿ, ಈ ಸಂದರ್ಭದಲ್ಲಿ ಪ್ರಾಣ ಉಳಿಸ್ಕೊಂಡ್ರೆ ಸಾಕು, ಮುಂದೆ ಏನ್ ಜೀವನ ನೋಡೋಣ ಅನ್ನುವಷ್ಟರ ಮಟ್ಟಿಗೆ ಈಗ ಸದ್ಯಕ್ಕೆ ಆ ಜನ ಬಂದಂತೆ ಕೂಡ ಕಾಣಿಸ್ತಾ ಇದೆ. ಬೇರೆ ಬೇರೆ ಕಡೆ ಹೋಗುವಂತಹ ಕೆಲಸಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ ಜನ. ಜಿಲ್ಲೆಯಲ್ಲಿ ಇಪ್ಪತ್ತೆಂಟರವರೆಗೆ ರೆಡ್ ಅಲರ್ಟ್ ಘೋಷಣೆಯನ್ನ ಮಾಡಲಾಗಿದೆ. ಚಿಕ್ಕಮಗಳೂರಿನಲ್ಲಿ ಗುಡ್ಡ ಕುಸಿತ ಆಗುವಂತಹ ಪ್ರಕರಣಗಳು ಕೂಡ ದಾಖಲಾಗ್ತಾ ಇದೆ. ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ಜಿಲ್ಲಾಡಳಿತ ತೆಗೆದುಕೊಳ್ತಾ ಇದೆ. ನೋಡಿ ಯಾವ ರೀತಿಯಾಗಿ ನೀರು ಹರಿದು ಬರ್ತಾ ಇದೆ, ಜಲಧಾರೆ ರೀತಿ ನೀರು ಹರಿದು ಬರ್ತಾ ಇದೆ. ಅದರ ಜೊತೆ ಜೊತೆಗೆ ಮಣ್ಣು ಕೂಡ ಬರ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಿ. ಗುಡ್ಡ ಕುಸಿತ ಆಗ್ತಾ ಇದೆಯಲ್ಲ, ಗುಡ್ಡ ಕುಸಿತ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮಣ್ಣು ಕೂಡ ಆ ಮಳೆಯ ನೀರಿನ ಜೊತೆಗೆ ಕುಸಿತ ಆಗಿ ಆಗಿ ಅದು ಕೂಡ ಕೆಳಗಡೆ ಬರ್ತಾ ಇದೆ. ಸೊ ದಾರಿಗೆ ಬರುತ್ತೆ, ಇದು ಮೇನ್ ರೋಡ್ಗಳಿಗೆ ಬರುತ್ತೆ ಗುಡ್ಡ ಕುಸಿತ ಆಗೋದು. ಸೊ ಹಾಗಾಗಿ ವಾಹನ ಸವಾರರು ಕೂಡ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಂಡು ವಾಹನವನ್ನ ಓಡಿಸ್ಬೇಕಾಗತ್ತೆ.